ನೀರನ್ನು ಹಾಕಲಿಕ್ಕೆ ಕಾರಣ ನಮ್ಮ ವ್ಯವಸ್ಥೆ, ಅವಮಾನದ ಒಂದು ಇದಕ್ಕೆ ಅದು ಆಗಬಾರ್ದು. ಇಂತಹ ಸಮಾಜ ಸೇವಕರಿಗೆ ಆಗಬಾರ್ದು, ಇಂಥ ಫ್ಯಾಮಿಲಿಯವರಿಗೆ ಯಾವತ್ತೂ ಆಗಬಾರ್ದು.
ಇವರು ಇಂಥ ಒಂದು ಪರಿಸ್ಥಿತಿಯನ್ನು ಇಟ್ಟುಕೊಂಡು ಮನೆಯಲ್ಲಿ ಇಂಥ ಜನಗಳನ್ನ ಒಂದು ಸೇವ್ ಮಾಡಿದಾರಲ್ಲ ಅಂತ ಆ ದೇವರು ಏನಾದರೂ ಒಂದು ಸ್ವಲ್ಪದ ಮಟ್ಟಿಗೆ ಕಣ್ಣು ಬಿಟ್ಟು ನೋಡಿ ನನ್ನ ಮಕ್ಕಳನ್ನು, ನನ್ನ ಅವನದ್ದು ಆರೋಗ್ಯ ಸರಿಯಾಗಿರಲಿ, ಇವಳೊಂದು ನಡೆದು ಮಾತಾಡಲಿ ಅನ್ನೋದು ಒಂದೇ ನಮಗೆ ಆಶಾಭಾವನೆ ಸರ್.
ನಾವು ಅದಕ್ಕೋಸ್ಕರ ಎತ್ಕೊಳ್ಬೋದೊಮ್ಮೆ?
ಪರವಾಗಿಲ್ಲ ಪರವಾಗಿಲ್ಲ, ಅವಳು ಹೊಡಿತಾಳೆ.
ಎತ್ಕೊಳ್ಬೋದಾ? ಹೊಡಿತಲ್ಲ? ಹೊಡಿತಲ್ಲ, ನಾ ಎತ್ಕೊಳ್ತೇನೆ ಆಯ್ತಾ? ಪಾಪಲ್ಲ ನೀನು, ಪಾಪಲ್ಲ ಜಾನದ.
ಅವಳು
ಎಂತ ಹೆಸರು ನಿಂದು? ಬ್ರಾಹ್ಮಿಯ?
ಟ್ಯಾಂಕರ್ ಎರಡು ಇದೆ.
ಹಾಂ
ಆ ಟ್ಯಾಂಕರಲ್ಲಿ ಉಳಿದ ಹಣ ನಾನು ಮನೆಗೆ ಹಾಕ್ತೇನೆ. ಅದರಲ್ಲಿ 1000 ರೂಪಾಯಿ ಉಳಿದ್ರೂ ಸಹ ನಾನು ಸಮಾಜ ಸೇವೆಗಂತ ನಮ್ಮ ಡೀಸೆಲ್ ಖರ್ಚಿಗೆ, ಗಾಡಿ ಖರ್ಚಿಗೆ ಅಂತ ಎತ್ತಿರ್ತೀನಿ.
ಹ್ಞೂ ಹ್ಞೂ
ನಮ್ಗೆ ಎಷ್ಟು ಬೇಕು ಸೂಕ್ಷ್ಮವಾಗಿ ಖರ್ಚು ಮಾಡೋ. ನಮಗೇನು ಚಿನ್ನ ನೋಡಿ ಚಿನ್ನ ಗಿನ್ನ ಮಾಡಬೇಕಂತ ಆಸೆ ಇಲ್ಲ.
ಅಲ್ಲ,
ಆದರೂ ಇದ್ರೂ ಸಹ EshwarMalpe ಹಾಕಿ ಅಂತ ಹೇಳಿದ್ದಕ್ಕೆ ಅಲ್ಲಿಂದ ಕರೆ ಬಂದಿದೆ. ಎಲ್ಲಿ? ಅಂಕೋಲದಿಂದ ಕರೆ ಬಂದಿದೆ, ಈಶ್ವರ್ ಮಲ್ಪೆಗೆ ಲೈವ್ ಅಲ್ಲಿ ದುಡ್ಡು ಬಂದಿದೆ ಅಂತ ಹೇಳಿ.
ಹಾಂ
ಎಷ್ಟು ದುಡ್ಡು ಬರ್ತದೆ? ಜನಗಳು 100, 200, 100, 10, 20 ಹಾಕ್ತಾರೆ. ಯಾರಿಗೋಸ್ಕರ ಅದು? ಸಮಾಜ ಸೇವೆಗೋಸ್ಕರ. ಇದು ನೀವು ನೋಡಿ, ನಾನು ಇಷ್ಟ ತನಕ ಎಷ್ಟು ದುಡ್ಡು ಬಂದರೆ ಸಹ ನನ್ನ ಮನೆಗೆ ಅಂತ ನಾನು ದುಡ್ಡನ್ನು ಹಾಕೋದು. ನನ್ನ ಇಂಥ ದಿವ್ಯಾಂಗರ ಮನೆ ಬನ್ನಿ, ದಿವ್ಯಾಂಗರ ಎರಡು ಮಕ್ಕಳಿದ್ದಾರೆ.
ನೋಡ್ಬೋದು ಅವರ ಮನೆ ಸಿಂಪಲ್ ಆಗಿದೆ. ಬನ್ನಿ ನಾವು ಈ ಮನೆಗೆ ಹೋಗೋಣ. ಇವತ್ತು EshwarMalpe ಅವರು ಏನೇ ಸಾಧನೆ ಮಾಡಿದ್ರು ಕೂಡ ಸರಳವಾದ ಜೀವನ, ಪ್ರಶಸ್ತಿ ಸನ್ಮಾನಗಳು ಮಾತ್ರ ಅವರ ಮನೆಯಲ್ಲಿ ಇದೆ.
ಹಾಂ ಪುಣ್ಯ, ಓಕೆ. ಹಾಂ ಬಸ್ ಪಾಲ್ ಬತ್ತು ನೋಡಿ. ಆತೆ ಆತೈತ ಶಶಾಂಕ್ ಆಯ್ತು ಕೊಂಚ ಓಪಿಡಿ ಏನಂడి
ಜೊತೆಗೆ ಎರಡು ಮಕ್ಕಳು ಕೂಡ ವಿಕಲಚೇತನ ಮಕ್ಕಳಿದ್ದಾರೆ. ಬನ್ನಿ ಇಲ್ಲಿ ನೋಡಿ, ಸುತ್ತಮುತ್ತ ನೀವು ನೋಡ್ಬೋದು ಎಲ್ಲ ಪ್ರಶಸ್ತಿ ಸನ್ಮಾನಗಳು ನಡೀತಾ ಇದೆ.
ಅಪ್ಪನ 76. ಹಾಂ ನೋಡಿ,
ಇಲ್ಲಿ ನೋಡಿ, ಇಲ್ಲೆಲ್ಲರೂ ಕೂಡ
ಇಷ್ಟೇ ಅಲ್ಲ, ಇಲ್ಲಿ ಜಾಗದಲ್ಲಿ ನೋಡಿ, ಇದರಲ್ಲಿ ಇಂಥ ಒಂದು ಇಂಥ ಮೂಮೆಂಟ್ಗಳನ್ನು ಇಂಥ ನೋಡಿ ನೋಡಿ, ಇಂಥ ಮೂಮೆಂಟ್ಗಳು ಇಷ್ಟೇ ಅಲ್ಲ, ತೋರಿಸ್ತಿ ಹೇಳ್ತೀನಿ.
ಮೊಮೆಂಟೋಸ್ಗಳನ್ನೆಲ್ಲ ಇಲ್ಲಿ ಇಟ್ಟಿದ್ದಾರೆ ನೋಡಿ ಅವರು. ಹಾಂ ಹಾಂ
ಇಂಥ ಮೂಮೆಂಟ್ಗಳು ಇದರಲ್ಲಿ ಬಾಕ್ಸಲ್ಲಿ ಫುಲ್ ಆಗಿದೆ, ಕೆಳಗಡೆ ಅಡ್ಡ ಇಟ್ಟದ್ದು.
ಹಾಂ ನೋಡಿ ನೋಡಿ,
ಇದರಲ್ಲಿ ಒಂದು 100ರ ಮೇಲೆ ಉಂಟು, ಇದರಲ್ಲಿ ಒಂದು 100ರ ಮೇಲೆ ಉಂಟು, ಮತ್ತು ಇದಲ್ಲದೆ ನಮ್ಮ ಒಳಭಾಗದಲ್ಲಿ ಫುಲ್ ಉಂಟು.
ಹಾಂ ಹಾಂ
ಸುಮಾರು ಒಂದು 500 ಕೊಡೆ ಸನ್ಮಾನಕಾರಿ ಇಂಥ ಮೂಮೆಂಟ್ಗಳುಂಟು.
ಮೊಮೆಂಟೋಗಳು ಇದ್ದಾವೆ ಎಲ್ಲ.
ಇಂಥ ಪ್ರಶಂಸ ಪತ್ರ ನೋಡಿ, ಅಭಿನಂದನಾ ಪತ್ರ, ಪ್ರಶಂಸಾ ಪತ್ರ ಇಲ್ಲಿ ಬೇಕಾದ ಉಂಟು. ಆದರೆ ಅವರು ಆ ದಿವಸ ನನಗೆ ಹೇಳಿದ್ದು, ನಿಮಗೆ ಪತ್ರ ಉಂಟಾ ಕೇಳಿದರು.
ಅದೇ ಹಾಂ ಪತ್ರ ಉಂಟು ಅಂತಲ್ವಾ? ಇದು ನೋಡಿ, ಇದು ಅವರ ಸಾಧನೆಗೆ ಸಿಕ್ಕಿದಂತಹ ಗೌರವಗಳು ಇಲ್ಲಿ ಕಾಣ್ತಾ ಇದಾವಲ್ಲ. ಯಾವ ಪತ್ರಗಳು ಅಗತ್ಯ ಇಲ್ಲ ಅವರಿಗೆ, ಯಾವ ಅಧಿಕಾರಿ ತಗೊಂಡು ಬರುವ ಒಂದು ಸೈನ್ನ ಪತ್ರ ಅವರಿಗೆ ಅಗತ್ಯ ಇಲ್ಲ. ಅಂದ್ರೆ ಇಷ್ಟು ಜನರು ಸನ್ಮಾನ ಮಾಡಿ ಕೊಟ್ಟಿರುವ ಪತ್ರಗಳೇ ಇದಾವೆ ಅವರ ಮನೆಯಲ್ಲೂ.
ಇಲ್ಲೆಲ್ಲ ಫುಲ್ಲಾಗಿ ಎಲ್ಲ ಬಾಕ್ಸಲ್ಲಿ ಇಟ್ಟದ್ದು, ನಮ್ಗೆ ಏನು ಮಾಡಲಿಕ್ಕೆ ಅದರಲ್ಲೆಲ್ಲ ತುಂಬಿ ಹೋಗಿದೆ.
ಇದು ಉತ್ತರ ಅವರಿಗೆ, ಅಧಿಕಾರಿಗಳಿಗೆ. ಯಾರು ಈ ತರದ ಉತ್ತರ ಕೊಡ್ತಾರಲ್ಲ ಇವರು, ಇಂಥವರಿಗೆ, ಸಮಾಜ ಸೇವಕರಿಗೆ, ಅವರಿಗೆ ನಾವು ಕೊಡ್ತಿರುವಂಥ ಉತ್ತರ ಇದೇ. ಸಮಾಜ ಸೇವೆಯ ಮೂಲಕ ಅವರು ಮಾಡಿರುವಂತಹ ಪತ್ರಗಳು ಬೇಕಾದಷ್ಟು ಇದಾವೆ. ನೀವು ಅವರು ಬಂದು ನೋಡಿದ್ರೆ ಸಾಕು, ನಿಮಗೆ ಸಿಗ್ತದೆ. ಹಾಗೇನೆ ಈಶ್ವರ್ ಅವರೇ, ನೀವು ತುಂಬಾ ಕಷ್ಟಪಟ್ಟಿದ್ದೀರಿ ಲೈಫಲ್ಲಿ, ಪಡದ ಕಷ್ಟ ಇಲ್ಲ. ನಿಮ್ಮ ಪರ್ಸನಲ್ ಲೈಫು ನೀವು ಎಷ್ಟು ಕಷ್ಟಪಟ್ಟಿದ್ದೀರೋ ಸಮಾಜಕ್ಕೆ ಅದನ್ನು ತೋರಿಸದಾಗೆ ನೀವು ಕೆಲಸ ಕೂಡ ಮಾಡಿದ್ದೀರಿ.
ಖಂಡಿತವಾಗಿಯೂ
ಈಗ ನಿಮ್ಮ ಪರ್ಸನಲ್ ಜೀವನ ಬಗ್ಗೆ ಸ್ವಲ್ಪ ಹೇಳಿ. ಅಂದ್ರೆ ನಾವು ಅದನ್ನು ಕೇಳೋದಕ್ಕಿಂತ ಅದು ನಮಗೆ ಕೇಳಲಿಕ್ಕೆ ಮನಸ್ಸು ಬರುವುದಿಲ್ಲ, ನೀವು ಹೇಳಿ.
ನೋಡಿ, ನನಗೆ 3 ಮಕ್ಕಳಿತ್ತು. ಒಂದು ಮಗ ನಿರಂಜನ್ ಅಂತ 23 ವರ್ಷದವ, 2-3 ವರ್ಷ ಆಯಿತು ತೀರು ಹೋಗಿ.
ಹಾಂ ಹಾಂ
ಇವನು 21 ವರ್ಷ. ಇವನು ಕಾರ್ತಿಕ್ ಅಂತ, ಇವನು ದಿವ್ಯಾಂಗ.
ವಿಕಲಚೇತನ.
ಅವನು ಅದಳ ನನ್ನ ಮಗಳು ಬ್ರಾಹ್ಮಿ ಅಂತ, ಇವಳು 7 ವರ್ಷ ಇವಳಿಗೆ.
ಹಾಂ
ಇವಳು ಅಷ್ಟೇ, ಇಲ್ಲಿಂದ ಇಲ್ಲಿ ಎಷ್ಟು ಹೋಗ್ತಾ ಅವಳಿಗೆ ಸಹ ಇದಾಗಿದೆ.
ಹಾಂ
3 ಮಕ್ಕಳಲ್ಲಿ ಒಬ್ಬ ತೀರಿ ಹೋದ. ತೀರಿ ಹೋದಾಗ ಆವಾಗ ಸಹ ನನ್ನ ತೀರಿ ಹೋದ ಸಂದರ್ಭದಲ್ಲಿ 2 ತಿಂಗಳು ಬಿಟ್ಟು ನನ್ನ ತಂದೆ ತೀರಿ ಹೋದರು.
ಹ್ಞೂ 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 ಹ್ಞೂ
ತಂದೆ ತೀರಿ ಹೋದಾಗ ಈಗ ಮೊನ್ನೆ ಮೊನ್ನೆ ನನ್ನ ತಾಯಿ ತೀರಿ ಹೋದರು.
ಹ್ಞೂ ಹ್ಞೂ
ಈಗ ನಾವು ಹೆಂಡತಿ 2 ಮಕ್ಕಳು ಸಂಸಾರದಲ್ಲೇ ಇದ್ದೇವೆ. ಇಲ್ಲಿ ಈಗ ಇದು ಯಾಕೆ ಹಾಕಿದ್ದಂತ ಹೇಳಿದರೆ, ಈ ಮಕ್ಕಳು ಇಲ್ಲೇ ಬಿದ್ದಲ್ಲೇ ಎರಡು ಅವರ ದಿನಚರಿಯ ಕೆಲಸವನ್ನು ಇಲ್ಲೇ ಮಾಡ್ತಾರೆ.
ಜೀವನ ಮಾಡ್ತಾರೆ. ಹಾಂ ಹ್ಞೂ
ಅದೆಲ್ಲ ಅವಳೇ ಕ್ಲೀನ್ ಮಾಡಬೇಕು.
ಹಾಂ
ಅಲ್ಲಿ ಒಳಗಡೆ ಎಲ್ಲ ಸಿಮೆಂಟ್ ನೋಡಿ,
ಸಿಮೆಂಟನ್ನೆಲ್ಲ.
ಸಿಮೆಂಟ್ನೆಲ್ಲ ಹಾಕಿದೆ. ಯಾಕೆಂದರೆ ನಾವು ಇಲ್ಲಿ ಈ ಜಾಗದಲ್ಲಿ ಬಂದು ಇಲ್ಲೆಲ್ಲ ಸಿಮೆಂಟ್ನೆಲ್ಲ, ಹಾಂ ಇದು ಸಿಮೆಂಟ್ನೆಲ್ಲ.
ಓಕೆ ಓಕೆ
ಇದು ನಮ್ಮ ತಮ್ಮನ ಹೆಂಡತಿಯವರು ಬಂದಿದ್ದಾರೆ.
ಓಕೆ. ಹಾಂ
ಇದೆಲ್ಲ ಇಲ್ಲಿ ನೋಡಿ, ಇಲ್ಲಿ ಈ ಥರ ಇದೆ, ಇಲ್ಲೆಲ್ಲ ಸಿಮೆಂಟ್ನೆಲ್ಲ, ಏನಿಲ್ಲ ದುಮ್ ಮುಂಚಿದ್ದು.
ಸಿಮೆಂಟ್
ಇಲ್ಲಿ ಅಂಚಿನ ಮನೆ, ಏನಿಲ್ಲ ಅಷ್ಟೇ.
ಹಂಚು, ಸರಳವಾದ ಜೀವನ.
ಯಾಕೆಂದ್ರೆ ಇಷ್ಟೇ ಇರೋದು ನಮ್ಮದು. ಯಾಕೆಂದ್ರೆ ಇಲ್ಲಿ ಆ ಮಕ್ಕಳಿಗೋಸ್ಕರ ಮೇಲೆ ಕಣ್ಣಿಗೆ ಇದು ನೋಡಿ, ಇದು ಯಾಕೆ ಹಾಕಿದೆ ಅಂದರೆ ಅವನನ್ನು 3-4 ಸಲ ನಾವು ಆಸ್ಪತ್ರೆಗೆ ಕಣ್ಣಿಗೆ ಕರ್ಕೊಂಡು ಹೋಗಿದ್ದೆ.
ಹ್ಞೂ ಹ್ಞೂ
ಯಾಕೆಂದರೆ ಅವನ ಮೇಲೆ ನೋಡ್ಕೊಂಡೇ ಇರ್ತಾನೆ, ಮೇಲಿದ್ದ ಕಸ ಎಲ್ಲ ಕಣ್ಣಿಗೆ ಬೀಳ್ತದಲ್ಲ, ಅದಕ್ಕೋಸ್ಕರ ಯಾರೋ ದಾನಿಗಳು ಇದನ್ನು ಹಾಕಿಸಿಕೊಟ್ಟಿದ್ದಾರೆ, ದಾನಿಗಳೇ ಹಾಕಿದೆ.
ಮಗನಿಗೆ ಕಣ್ಣಿಗೆ ಬೀಳ್ತಾ ಹಾಕಿಸಿಕೊಟ್ಟು, ದಾನಿಗಳು ಹಾಕಿಸಿಕೊಟ್ಟು.
ಯಾಕೆ ಅದರಿಂದ ನಮಗೆ ಅದನ್ನು ಇವಳು ಬಿಟ್ಟರೆ ಹೊರಗೆ ಹೋಗ್ತಾಳೆ, ಅವ್ರನ್ನ ಇಲ್ಲೇ ಬಿಡಬೇಕಾಗತ್ತೆ.
ಓಕೆ.
ಇವಳು ಬ್ರಾಹ್ಮಿ ನನ್ನ ಮಗಳು. ಯಾಕಂದ್ರೆ ಇವಳಿಗೆ 7 ವರ್ಷಗಳಾಗಿದೆ.
ಎಷ್ಟು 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 ವರ್ಷ ಇವಳಿಗೆ?
ಈಗ ನನಗೆ ಈಗ ನೋಡಿ, ಈಗ ಸ್ವಲ್ಪ ಒಂದು 80% ಇದ್ದಾಳೆ, ಇವಳೇ ಇದ್ದಾಳೆ ಅಂತ. ಅದರಿಂದ ನಮ್ಗೆ ಸ್ವಲ್ಪ ಮನಸ್ಸಿಗೆ ಬೇಜಾರಿಲ್ಲ, ಖುಷಿ ಆಗ್ತಾ ಉಂಟು. ಇಲ್ಲಿ ಮನೆ ಬಂದರೆ
ಎತ್ಕೊಳ್ಬೋದೊಮ್ಮೆ?
ಪರವಾಗಿಲ್ಲ ಪರವಾಗಿಲ್ಲ.
ಎತ್ಕೊಳ್ಬೋದಾ?
ಅವಳು ಹೊಡಿತಾಳೆ,
ಹೊಡಿತಲ್ಲ? ಹ್ಞೂ ಹೊಡಿತಲ್ಲ, ನಾ ಎತ್ಕೊಳ್ತೇನೆ ಆಯಿತಾ? ಪಾಪಲ್ಲ ನೀನು, ಪಾಪಲ್ಲ ಜಾನದ.
ಅವಳು
ಎಂತ ಹೆಸರು ನಿಂದು? ಬ್ರಾಹ್ಮಿಯ? ಬ್ರಾಹ್ಮಿ ಜಾನ.
ಮಾತಾಡೋದಿಲ್ಲ ಅವಳು. ಬ್ರಾಹ್ಮಿ ಅಂತ. ಇದು ನಮ್ಮ ಪೈಲಟ್ ಶಬ್ಬೀರ್ ಅಂತ ಹೇಳಿದಲ್ಲ, ಇವರು ಬಂದಿದ್ರಲ್ಲ, ಇವರು ಶಬ್ಬೀರ್ ಅಂತ ನಮ್ಮ ಪೈಲಟ್ ಅವರು.
ಶಬ್ಬೀರ್. ಹಾಂ, ನಮಸ್ತೆ. ನಿಮ್ಮನ್ನು ವಿಡಿಯೋದಲ್ಲೆಲ್ಲ ನೋಡಿದ್ದೇನೆ. ಹಾಂ
ಹಾಗೆ ಹುಡುಗರೆಲ್ಲ ಹೇಳಿದಲ್ಲ, ನೀವು ಮೊನ್ನೆ ಸಹ ಹಾಗೆ ಆ ಬೈದಾಗ ಇವರಿಗೆಲ್ಲ ಬೇಜಾರಾಯಿತು, ಬೇಡ ಈಶ್ವರಣ್ಣ ಹೋಗೋಣ ಅಂತೇಳಿ ಇವರೇ ಹೇಳಿದ್ದು.
ಹಾಂ ಹಾಂ
ನಾನು ಸಹ ಗಟ್ಟಿ ಮನಸ್ಸು ಮಾಡಿದೆ ಒಂದು ಸಲ ಇರುವ ಅಂತ. ಆದರೆ ಸಹ ಅಷ್ಟು ಬೈಗಳ ಕೇಳ್ಕೊಂಡು ಇರಲಿಕ್ಕೆ ಸಹ ಬೇಜಾರಾಗುತ್ತೆ. ಯಾಕೆಂದರೆ ನಾವು ಅಲ್ಲಿ ಏನು ತಪ್ಪು ಮಾಡಿಲ್ಲ, ತಪ್ಪು ಇದ್ದದ್ದು ನಾವು ಪಾರದರ್ಶಕವಾಗಿ ಜನಗಳಿಗೆ ತೋರಿಸಿದ ಅವರು ಬೇಡ ಅಂದಮೇಲೆ ನಾವೇ ಅತ್ತಾಗಿರ್ಬೇಕು. ಜನಗಳಿಗೆ ಗೊತ್ತಾಗಬೇಕಲ್ಲ ಅಲ್ಲಿ ಎಷ್ಟು ಗಾಡಿ ಇಲ್ಲ.
8.
ಅವನು ಸುಮಾರು ಅವನಿಗೆ 22, 23 ವರ್ಷ ಆಗ್ತಾ ಬಂತು.
ಹಾಂ
ನಾನು ಮದುವೆ ಆಗಿ 25 ವರ್ಷ ಮೇಲ್ಪಟ್ಟಿದೆ. ಈಗ ವಯಸ್ಸು ನನಗೆ 49 ವರ್ಷ ಆಗಿದೆ.
20. ಹಾಂ 49 ವರ್ಷ ಅಲ್ಲ, ಗೊತ್ತಾಗೋದಿಲ್ಲ. ಸೊ ಯಂಗ್.
ಅದು ದೇವರು ಕೊಟ್ಟ ವರ, ಜನಗಳ ಆಶೀರ್ವಾದ ಅಂತ ನೆನೆಸ್ಕೊಳ್ತೀನಿ.
ಹಾಂ
ಯಾಕೆಂದರೆ ಆಯಸ್ಸು ಆದಷ್ಟು ಆಗ್ತಾ ಇರ್ತದೆ, ಶಕ್ತಿ ಕುಂದೇ ಇರ್ತದೆ.
ಹಾಂ
ಆದರೆ ಸಹ ನನಗೊಂದು ತುಡಿತ ಜನಗಳಿಗೆ ಸೇವೆ ಮಾಡಲಿಕ್ಕೆ ಇನ್ನೂ ಸಹ ವರ್ಷ ಬದುಕಲಿ ಅಂತ.
ಹ್ಞೂ
ಯಾಕೆಂದ್ರೆ ನನಗೆ ನಾಳೆ ನೀರಡಿಗೆ ಹೋದರೂ ಸಹ ಹೆದರಿಕೆ ಇಲ್ಲ, ನಾಳೆ ನೀರಡಿಯಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದರೂ ಸಹ ಇದಿಲ್ಲ. ಯಾಕೆಂದರೆ ನನ್ನ ಮಗ ತೀರಿ ಹೋಗಿದ್ದಾನೆ.
ಹಾಂ ಹಾಂ
ತೀರಿ ಹೋದ ಸವಿ ನೆನಪಿಗಾಗಿ ಒಂದು ಆಂಬುಲೆನ್ಸನ್ನು ಇಟ್ಟಿದ್ದೀನಿ.
ಆಂಬುಲೆನ್ಸ್.
ಅದನ್ನು ನಡೆಸಿಕೊಂಡು ಹೋಗೋ ನಮ್ಮ ತಂಡದವರು ಇದ್ದಾರೆ ಖಂಡಿತವಾಗಿಯೂ. ಯಾಕೆಂದರೆ ಅವರ ಮೇಲೆ ಭರವಸೆಯಿಂದ ನಾನು ನೀರಲ್ಲಿ ಏನಾದರೂ ತೊಂದರೆ ಆದರೂ ಸಹ ಆಂಬುಲೆನ್ಸ್ ಆ ಮಗನ ಹೆಸರಲ್ಲಿ ಸಮಸ್ತ ಜನತೆಗೊಂದು ಉಚಿತವಾಗಿ ಮಾಡಿ ಅಂತ ಇವರಿಗೆ ಮೊದಲೇ ಕೇಳ್ಕೊಂಡಿದ್ದೀನಿ.
ಹಾಂ ಹಾಂ ಸಂಸ್ಥೆ ಉಚಿತವಾಗಿ.
ಯಾಕೆಂದ್ರೆ ನಾನು ನೀರಡಿಗೆ ಹೋದರೆ ಮೇಲ್ ಬರ್ತಂತ ಗ್ಯಾರಂಟಿ ಇರೋದಿಲ್ಲ.
ಹಾಂ
ಯಾಕೆಂದರೆ ಮೇಲೆ ಬರಬೇಕಾದ್ರೆ ನಮ್ಮ ತಂಡದಲ್ಲಿ ಯಾರು ಹಗ್ಗ ಇಟ್ಕೊಳ್ತಾರೆ ಅವ್ರು ಕರೆಕ್ಟಾಗಿ ಇರಬೇಕು. ಯಾಕೆಂದರೆ ನೀರಡಿಯಲ್ಲಿ ಹೋದಾಗ ನಿಮ್ಗೆ ಗೊತ್ತಿದೆ, ಸಿಗ್ನಲ್ ಇಲ್ಲ, ಅಡಿಯಲ್ಲಿ ಮೊಸಳೆ ತಗೊಂಡು ಹೋಗ್ತದ, ಅಲ್ಲ ಎಲ್ಲಾದರೂ ಕಾಲು ಒಳಗಡೆ ಹೋಗಿ ಸಿಕ್ಕಾಕೊಂಡು ಅಲ್ಲೇ ಇದಾಗ್ತಾರ, ಅಲ್ಲ ಆಕ್ಸಿಜನ್ ಖಾಲಿ ಆಗಿ ಅಲ್ಲೇ ಇರ್ತಾರ.
ಏನಾಗ್ತದೆ, ಸಿಗ್ನಲ್ ಇಲ್ಲ.
ಮೇಲೆ ಬಂದಮೇಲೆ ಗೊತ್ತಾಗೋದು. ಯಾಕಂದರೆ ನೀರು ಆಳದಲ್ಲಿ ಸುಮಾರು 50 ಅಡಿ ಆಳಕ್ಕೆ ಹೋಗ್ತೇವೆ. ಅಡಿಭಾಗದಲ್ಲಿ ಏನಾದರೂ ಮೊಸಳೆ, ಎಷ್ಟೋ ಜಾಗ ನಾವು ಮೊಸಳೆ ಅಂದರೆ ನಿಮಗೆ ಹೇಳ್ತೇನೆ ನೋಡಿ, ಮೈಸೂರಲ್ಲಿ ತಲಕಾಡು ಹೋಗಿದ್ದೀನಿ, ಅಲ್ಲಿ ಮೊಸಳೆಗಳುಂಟು. ಅದಲ್ಲದೆ ನಮ್ಮ ಹಂಪೆ ವಸಂತ ಮಂಟಪ ಅಲ್ಲೊಂದು ಡೆಡ್ ಬಾಡಿ ತೆಗಿಲಿಕ್ಕೆ ಅಲ್ಲೂ ಉಂಟು. ಅದಲ್ಲದೆ ದಾಂಡೇಲಿ ಹೋಗಿದ್ದೇನೆ, ದಾಂಡೇಲಿಯಲ್ಲಿ ಸಹ ನಾನು ತೆಗೆದು ಸಕ್ಸಸ್ ಆಗಿ ಬಂದೆ. ಅದಲ್ಲದೆ ನಾವು ಶಿವಮೊಗ್ಗದಲ್ಲಿ ಒಂದು ಸ್ವಲ್ಪ ಈಚೆ ಅಲ್ಲಿ 3 ಜನ ಮುಸ್ಲಿಂ ಹುಡುಗರು ನೀರಿಗೆ ಬಿದ್ದಾಗ ಅವರ ಮತ ತೆಗೆಯುವಾಗ ಹತ್ತಿರದಲ್ಲೇ ಮೊಸಳೆಗಳುಂಟು ಆ ಗುಡ್ಡದಲ್ಲಿ. ಆದರೂ ಸಹ ನಮಗೆ ಏನು ಇಷ್ಟು ತನಕ ಮೊಸಳೆಗಳು ಯಾವುದೂ ಅಟ್ಯಾಕ್ ಮಾಡಿಲ್ಲ.
ಅಟ್ಯಾಕ್ ಮಾಡಲಿಲ್ಲ.
ಅದೆಲ್ಲ ದೇವರ ಅನುಗ್ರಹ, ಈ ನಮ್ಮ ಸಮಸ್ತ 8 ಕೋಟಿ ಜನಗಳ ಆಶೀರ್ವಾದ.
ದೇವರ ಒಂದು ಆಶೀರ್ವಾದ, ಆಶೀರ್ವಾದ.
ಆದ್ದರಿಂದ ನನಗೆ ಏನೂ ಆಗಿಲ್ಲ. ಅದರ ತನಕ ಇಷ್ಟು ತನಕ ನಾನು ಇದ್ದೇನೆ.
ಹ್ಮ್ ಹ್ಮ್
ಇನ್ನೂ ಸಹ ನಾನು ಏನಾದರೂ ಸೇವೆ ಮಾಡುವ ಒಂದು ಶಕ್ತಿ ಜನಗಳಿಂದ ಬಂದಿದೆ.
ಬಂದಿದೆ ಅಂತ. ಈಗ ನೀವು ಇಷ್ಟೆಲ್ಲ ಕಷ್ಟಪಡ್ತಾ ಇದ್ರಿ, ನಿಮ್ಮ ಮನೆಯವರನ್ನು ಕೂಡ ಒಮ್ಮೆ ಕೇಳಬೇಕು. ಯಾಕಂತ ಹೇಳಿದ್ರೆ, ಅಕ್ಕ, ನೀವು
ಕೊಡಿ ಕೊಡಿ,
ಇಷ್ಟೆಲ್ಲ ಕಷ್ಟಪಡ್ತಾ ಇದ್ದೀರಿ, ಮೈಕ್ ಕೊಡಿ, ಇಷ್ಟೆಲ್ಲ ಕಷ್ಟಪಡ್ತಾ ಇದ್ದೀರಿ, ಮಕ್ಳು ಯಜಮಾನರು 24 ಗಂಟೆ ಡ್ಯೂಟಿ ಹೊರಗಡೆ ಇರ್ತಾರೆ, ಅವರು ಟೀಮ್ ಕಟ್ಕೊಂಡು ಸಮಾಜ ಸೇವೆ ಅಂತ ಮಾಡ್ತಾ ಇರ್ತಾರೆ.
ಇದು ಕೊಡ್ತೇನೆ ಬನ್ನಿ.
ನೀವೇ ನೋಡಿದ್ರಿ, ಈಗ ಸಮಾಜ ಸೇವೆ ಅಂತ ಬಂದಾಗ ಅವ್ರಿಗೆ ಯಾವ ರೀತಿಯ ಅವಮಾನ ಮಾಡಿದ್ರು. ನೀವು ಇಷ್ಟೆಲ್ಲ ಕಷ್ಟಪಟ್ಟು ತ್ಯಾಗಗಳನ್ನು ಮಾಡಿ ನಿಮ್ಮ ಈ ಎರಡು ಮಕ್ಕಳನ್ನು ನೋಡುವಂಥ ಜವಾಬ್ದಾರಿಯನ್ನು ಕೂಡ ಹೊತ್ತುಕೊಂಡು ಇಷ್ಟೆಲ್ಲ ಮಾಡ್ತಾ ಇರ್ಬೇಕಾರೆ ಈ ಅವಮಾನ, ಗಂಡನಿಗೆ ಆದಂಥ ಈ ಒಂದು ಅವಮಾನವನ್ನು ನೀವು ಯಾವ ಥರ ಅಕ್ಸೆಪ್ಟ್ ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗುತ್ತಾ? ಯಾಕಂದರೆ ಅವರು ಹೋಗಿರೋದು ಒಂದು 3 ಫ್ಯಾಮಿಲಿಯನ್ನು ಅವರಿಗೆ ಕೊಟ್ಟ ಮಾತನ್ನು ಉಳಿಸ್ಕೊಳ್ಳಿಕ್ಕೋಸ್ಕರ.
ನಾವು ಹೌದು,
ಸೊ ಇಂಥ ಸಂದರ್ಭದಲ್ಲಿ ಗಂಡನಿಗೆ ಆದಂಥ ಅವಮಾನವನ್ನು ನೀವು ಸಹಿಸ್ಕೊಳ್ತೀರಾ ಮೇಡಮ್?
ಒಂದು ಕಡೆ ನೋಡಲಿಕ್ಕೆ ಹೋದರೆ ಅವರಿಗೆ ಅವರೆಲ್ಲ ಆ ಥರ ಮಾಡಿದ್ದು ತಪ್ಪೇ. ಯಾರು ಅಲ್ಲಿ ಅಲ್ಲಿ ಮೇಲಾಧಿಕಾರಿಗಳು ಮಾಡಿದ್ದು ತಪ್ಪು. ಆದರೂ ಸಹ ನಾವೊಂದು ನಮ್ಮ ಮನಸ್ಸಲ್ಲಿ ನಾವು ನಮಗೆ ಹೆಸರು ಬರಬೇಕು, ಹಣ ಬರಬೇಕು ಅಂತ ಮಾಡಿದ್ದಂಥದ್ದಲ್ಲ ಅಲ್ಲ ಸರ್ ಇದು. ಅವರ ಮನೆಯವರಿಗೋಸ್ಕರ ನನ್ನ ಗಂಡ ಹೋಗಿ ಅವರ ಮೃತದೇಹವನ್ನು ತೆಗೆದುಕೊಡ್ಬೇಕು ಅಂತ ಇದಕ್ಕೂ ಮುಂಚೆನೇ ಇವರ ಹತ್ರ ಇವರು ಈ ಥರ ಮಾಡೋದಕ್ಕಿಂತ ಮುಂಚೆನೇ ಮಾತು ಕೊಟ್ಟಿದ್ರಲ್ಲ, ಅದಕ್ಕೋಸ್ಕರ ಹೋಗಲಿ ಅಂತ ನನ್ನ ಮನಸ್ಸಲ್ಲೂ ನಮಗೆ ಅವ್ರು ಬೈದರು ಇವ್ರು ಬೈದರು ಅದೆಲ್ಲ ಬೇಜಾರಿಲ್ಲ.
ನಮಗೇನು ಬೇಜಾರಿಲ್ಲ.
ಯಾಕಂದರೆ ಅದು ನಾವಿನ್ನು ಹಣಕ್ಕಾಗಿ ಮಾಡೋದಲ್ಲ ಅಲ್ಲ, ನಮ್ಮ ಸ್ವ ಇಚ್ಛೆಯಿಂದ ಮಾಡೋದವರು, ತನ್ನ ಸ್ವಂತ ಇಚ್ಛೆಯಿಂದ ಒಂದು ಜನಗಳಿಗೆ ಹೆಲ್ಪ್ ಮಾಡುವುದು.
ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರ ಅವರು ಇನ್ನೂ ಅವರು ಪರ್ಮಿಷನ್ ಕೊಟ್ಟರೆ ಹೋಗಲಿ, ನಾನೇನು ಬೇಡ ಹೋಗುದಂತ ಹೇಳುವುದಿಲ್ಲ ಅವರಿಗೆ.
ಹ್ಮ್ ಓಕೆ, ಅವರೇ ಹೇಳ್ತಾರೆ, ಈಗ ನೀರೊಳಗೆ ಒಂದು ಸಲ ನಾನು ಇಳಿತೀನಿ ಅಂತಂದರೆ ನಾವು ವಾಪಸ್ ನಾನು ಮೇಲೆ ಬರ್ತೀನ ಇಲ್ಲ ಅನ್ನೋ ನನಗೆ ಕನ್ಫರ್ಮ್ ಇರುವುದಿಲ್ಲ, ನಾನು ಅಷ್ಟು ರಿಸ್ಕ್ ತಗೊಂಡು ಒಂದು ಕೆಲಸ ಮಾಡಲಿಕ್ಕೆ ಹೊರಡೋದು ಅಂತ.
ಹೋಗಿ ಮಾಡಲಿ
ಆಗ ನೀವು ಆ್ಯಸ್ ಎ ಗೃಹಿಣಿಯಾಗಿ ಮನೆಯಿಂದ ಅವ್ರನ್ನ ಕಳಿಸಿಕೊಡ್ಬೇಕಾದ್ರೆ ನಿಮಗೆ ಪ್ರತಿ ದಿವಸ ಕೂಡ ಒಂದು ಆತಂಕ ಇರುವುದಿಲ್ವ ಅವರು ಮನೆಗೆ ಬಂದು ಸೇರುವವರೆಗೆ?
ಇರ್ತದೆ.
ಅವಳು
ಮನೆಗೆ ಬಂದು ಸೇರೋ ತನಕ ನನಗೆ ಆ ಆತಂಕ ಇರ್ತದೆ ಸರ್.
ಒಂದೊಂದು ಸಲ ಹೇಳ್ತಾಳೆ, ಈಗ ಮಿಲಿಟ್ರಿಗೆ ಹೇಗೆ ಹೋಗ್ತಾರೆ, ಜೀವ ನಮ್ಮ ದೇಶ ಸೇವೆಗೆ ಹೇಗೆ ಹೋಗ್ತಾರೆ, ದೇಶ ಸೇವೆಗೆ ಹೇಗೆ ಹೋಗ್ತಾರೆ, ಅದು ನಾವು ಹೆಂಡತಿ ಮಕ್ಕಳನ್ನು ಬಿಟ್ಟು ನಾವು ದೇಶ ಸೇವೆಗೆ ಹೋಗ್ತೇವೆ.
ಹಾಗೆ ಹಾಂ,
ಅಲ್ಲಿ ನಮಗೆ ಆ ಬೇರೆ ದೇಶದಿಂದ ಏನಾದರೂ ಅನಾಹುತ ಆದರೂ ಸಹ ಏನು ನೀನು ಒಳ್ಳೆ ರೀತಿ ಹಿಂಗೆ ದುಃಖ ಪಡದೆ ಅಲ್ಲಿ ದೇಶಕ್ಕೆ ಸೇವೆ ಮಾಡಿದ್ದೀನಿ ಅಂತ ಹೇಳಂತ ನಾನು ಮೊದಲಾಗಿ ಹೇಳಿದ್ದೀನಿ.
ಹ್ಞೂ,
ಯಾಕೆಂದರೆ ನಾನು ಹೋಗೋದಿದ್ದು ದೇಶ ಸೇವೆಗೋಸ್ಕರ, ಯಾಕೆಂದರೆ ಜನಗಳ ಸೇವೆಗೋಸ್ಕರ.
ಮೊದಲನೇದಾಗಿ ಹೇಳಿ.
ಯಾಕೆಂದ್ರೆ ನನಗೆ ಒಂದು ಚಿಕ್ಕ ವಯಸ್ಸಿಂದ ಒಂದು ಮಿಲಿಟ್ರಿ ಹೋಗ್ಬೇಕಂತ ಆಸೆ ಇತ್ತು, ಅದು ಆಗಿಲ್ಲ.
ಹ್ಞೂ
ಯಾಕೆಂದರೆ ನನಗೆ ಆವಾಗ ಓದಲಿಕ್ಕೆ ಆಗಿಲ್ಲ.
ಹ್ಞೂ.
ಅದರಿಂದ ಏನಾದರೂ ನಾನು ಮಾಡಿದರೆ ದೇಶಕ್ಕೋಸ್ಕರ ಸೇವೆಗೆ ಹೋಗ್ತೇನೆ. ಅದೇ ರೀತಿ ನೀರಲ್ಲಿ ಏನಾದರೂ ಅನಾಹುತ ಆದರೆ ನೀವು ಯಾರು ಕಣ್ಣೀರಿಡಬೇಡಿ, ದೇಶಕ್ಕೋಸ್ಕರ ಬಲಿದಾನ ಆಗಿದೆ ಅಂತ ನೆನೆಸ್ಕೊಳ್ಳಿ ಅಂತ ಹೆಂಡತಿಗೆ ಮೊದಲೇ ಹೇಳಿದ್ದೀನಿ ನಾನು.
ಇವಾಗ ನೀವು ಈ ಮಕ್ಕಳನ್ನ ಎರಡನ್ನು ನೀವೇ ಸಾಕಬೇಕು, ಯಾವ ಥರ ಇರ್ತದೆ ಮೇಡಮ್ ಅವರ ದಿನಚರಿ ಮಕ್ಕಳದು?
ಹೌದು, ದಿನಚರಿ ಬೆಳಿಗ್ಗೆ ಎದ್ದರೆ ಸಂಜೆ ತನಕ ಅವರದ್ದೇ ಕೆಲಸ ಆಗ್ತದೆ ಸರ್. ಬೇರೆ ಮನೆಯಿಂದ ಹೊರಗೆ ರೋಡಿಗೆ ಹೋಗುವಷ್ಟು ನಮಗೆ ಟೈಮ್ ಇರುವುದಿಲ್ಲ.
ಅಷ್ಟು ಕೆಲಸ ಇರ್ತದೆ.
ಅಷ್ಟು ಕೆಲಸ ಅಂದರೆ ಅವರು
ಇನ್ನೂ ಕೂಡ ಅವರು ಸಣ್ಣ ಮಕ್ಕಳ ಥರನೇ ಮಕ್ಕಳು.
ಸಣ್ಣ ಮಗುವನ್ನು ಹೇಗೆ ನೋಡ್ಕೊಂಡಿರ್ತಾರೆ ಆ ತಾಯಿಯಂದಿರು, ಅವರಿಗೆ ಅರ್ಥ ಆಗ್ತದೆ ಈ ಮಕ್ಕಳನ್ನು ಹೇಗೆ ನೋಡ್ಕೊಂಡಿರ್ತಾರೆ ಅವರು ಅಂತ.
ಹಾಂ, ಈಗ ನಾವು ಕೂಡ ನಮ್ಮ ಮನೇಲಿ ಎರಡು ಮಕ್ಕಳಿದ್ದಾರೆ, ನಾವು ಯೋಚನೆ ಮಾಡ್ತೇವೆ ಒಂದು ಮಕ್ಕಳು ಬೇಗ ದೊಡ್ಡವರಾಗಲಿ, ಯಾಕೆ ಅಂತ ಹೇಳಿದ್ರೆ ಅವ್ರನ್ನ ಸಾಕುವುದೇ ಒಂದು ಸವಾಲಾಗಿರ್ತದೆ, ಒಂದು 5 ವರ್ಷದವರೆಗೆ ಸೂಕ್ಷ್ಮ.
ಹಾಂ ಹಾಂ, ದೊಡ್ಡವರಾಗಲಿ ಕಷ್ಟ ಅವರಿಗೆ.
ಆದರೆ ಈ ಮಕ್ಕಳು ಇನ್ನೂ ಕೂಡ 5 ವರ್ಷ
ಇನ್ನು 5 ವರ್ಷ, 2-1 ವರ್ಷದ ಮಕ್ಕಳ ಹಾಗೆ.
2 1 ವರ್ಷದ ಮಕ್ಕಳ ಹಾಗೆ ನೀವು ದಿನಾ ಅವ್ರನ್ನ ನೋಡಬೇಕು ಪ್ರತಿ.
ಹಾಂ ಹಾಂ, ನೋಡಬೇಕು, ಪ್ರತೀ ಒಂದು ಕೆಲಸನೂ ನಾವೇ ಮಾಡಬೇಕು.
ಈಗ ಹುಷಾರಿಲ್ಲ ಅಂತ ಆದರೆ ಇವರು ಈಗ ಹೊರಗಡೆ ಹೋಗಿರ್ತಾರೆ,
ಹಾಂ ಹಾಂ,
ಹಾಗೆ ಆಗಿದೆ,
ನೀವು ಏನು ಮಾಡ್ತೀರಿ? ಮಕ್ಕಳನ್ನು ಹೇಗೆ ಕರ್ಕೊಂಡು ಹೋಗ್ತೀರಿ ಹಾಸ್ಪಿಟ್ಲಿಗೆ? ಈ ಮಕ್ಕಳನ್ನು ಹೇಗೆ ನೀವು ಈ ಮಕ್ಕಳನ್ನು ಒಂದು ಬಿಟ್ಟು ಹೋಗಬೇಕು, ಒಂದು ಮಗನ ಬಿಟ್ಟು?
ಓ ಹ್ಞೂ, ನಾನು ಅದೇ ಅಲ್ಲಿ ಫಸ್ಟೇ ಹೇಳೋದು ಡಾಕ್ಟ್ರ ಹತ್ರ,
ಹಾಗೆ ಆಗಿದೆ ನಮಗೆ ಒಂದು ಸಲ
ಹಾಂ
ಡಾಕ್ಟ್ರೇ ನಾನು ಒಂದು ಮಗುವನ್ನು ಮನೆಯಲ್ಲಿ ಬಿಟ್ಟು ಬಂದಿದ್ದೇನೆ, ಅಲ್ಲಿ ತುಂಬ ರಶ್ ಇರ್ತದೆ ಹೋಗುವಾಗ, ಅರ್ಜೆಂಟಾಗಿ ಹೋಗುವಾಗ ಅಲ್ಲಿ ತುಂಬ ರಶ್ ಇರ್ತದೆ ಹಾಸ್ಪಿಟಲ್ನಲ್ಲಿ, ಅಲ್ಲಿ ಹೊರಗಡೆ ಕೂತಿರ್ತಾರಲ್ಲ ನೋಡಿ, ನಾನು ಗೊತ್ತಿದೆ ಅವರಿಗೆ, ಪರಿಚಯ ಇದೆ, ಹಾಗಾಗಿ ನಾನು ಒಂದು ಮಗುವನ್ನು ಒಳಗೆ ಬಿಟ್ಟು ಬಾಗಿಲು ಹಾಕಿ ಬಂದಿದ್ದೇನೆ, ನನಗೊಂದು ಸ್ವಲ್ಪ ಇವಳನ್ನು ಒಂಚೂರು ತೋರಿಸ್ಬೇಕು, ಇಲ್ಲ ಇವಳನ್ನು ಕಟ್ಟಿ ಇಟ್ಟು ಹೋಗ್ಬೇಕು ನಾನು ಒಮ್ಮೊಮ್ಮೆ
ಹಾಂ ಹ್ಞೂ ಹ್ಞೂ ಹ್ಞೂ
ಇಲ್ಲ
ಕಟ್ಟಿ ಹೋಗಿ
ಯಾರು ಮನೆ
ನೋಡಿದ. ಹೌದು
ಅದು ಅದಕ್ಕೆ ಇಟ್ಟಿದ್ದದು.
ಆ ಅವಳು ಕೇಳುವವಳಲ್ಲ, ಅವನಾದ್ರೆ
ಯಾಕಂದ್ರೆ ಅವಳು ಎಲ್ಲೆಲ್ಲೋ ಹೋಗ್ತಾಳೆ ಸೊಂಟಕ್ಕೆ
ನೋಡಿ, ಕೆಲವು ಸಲ ಅನಿವಾರ್ಯ ಪರಿಸ್ಥಿತಿ ಬಂದಾಗ ಅವರು ಮಗುವನ್ನು ಕಟ್ಟಿ ಹಾಕಿ ಅವರು ಆ ಮಗುವನ್ನು ಎತ್ತಿಕೊಂಡು ಹಾಸ್ಪಿಟಲಿಗೆ ಹೋಗುದಂತೆ.
ಮಲಗಿಕೊಂಡು ಇರ್ತಾನೆ. ಹಾಂ,
ಎಷ್ಟು ಕಷ್ಟದ ಜೀವನ.
ಅದೆಲ್ಲ ಬಿಟ್ಟು ಇಷ್ಟು ನಾನು ಕಷ್ಟ ಬಿಟ್ಟು ನಾನು ಅನುಕೂಲಕ್ಕೆ ಹೋದಾಗ ಈ ರೀತಿ, ಯಾಕಂದ್ರೆ ಮೊನ್ನೆ ತಾಯಿ ತೀರಿ ಹೋಗಿ ನನ್ನ ಹೆಂಡತಿ ಮಕ್ಕಳನ್ನು ಇಲ್ಲಿ ಬಿಟ್ಟು ನಾನು ಅಲ್ಲಿ ಹೋಗಿದ್ದೇನೆ.
ಹಾಂ ಹಾಂ ಹ್ಞೂ
ಹೋದ ಅವರಿಗೆ ನಮ್ಮ ಸರ್ಕಾರದವ್ರಿಗೆ ಸಹ ಗೊತ್ತಾಗಬೇಕು ಅಲ್ಲಿ ನನಗೆ ಮಾತಾಡೋ, ಯಾಕೆಂದ್ರೆ ಇಂಥ ರಾತ್ರಿ 2 ಮಕ್ಕಳನ್ನು ಇವಳು ಹಾಕೊಂಡು ಇಲ್ಲಿರ್ತಾರೆ, ನಾನು ಅಂಕೋಲದಲ್ಲಿರ್ತೀನಿ.
ಹ್ಮ್
ಅಷ್ಟು ಕೆಲಸ ಉಚಿತವಾಗಿ ಮಾಡಿದ್ರು ಸಹ ಅವರು ನಮಗೆ ಬೈತಾರೆ.
ಹ್ಮ್
ಯಾಕೆ ನಾನು ಅಷ್ಟು ಕೆಲಸ, ಯಾಕೆಂದ್ರೆ ಅಷ್ಟು ಗಾಡಿಗಳು ತೆಗ್ದಿದ್ದೀನಿ, ನೀರಡಿಗೆ ಹೋದ್ರೆ ಸಾಕು ನಾನು ಗಾಡಿಗಳು ಸಿಗ್ತದೆ, ಮರ ದಿಮ್ಮಿಗಳು ಸಿಗ್ತದೆ, ಎಲ್ಲ ಮೇಲೆ ಹಾಕಿದ್ದೀನಿ.
ಹ್ಮ್ ಹ್ಮ್
1 ರೂಪಾಯಿ ಕ್ರೆಡಿಟ್ ಇಲ್ಲದೆ ಅವರಿಗೆ ಮಾಡಿದ್ದೀನಿ.
ಹ್ಮ್
ಇಂಥ ಮನೆಯನ್ನು ಬಿಟ್ಟು ನಾನು ಅಲ್ಲಿದ್ದು ನಮಗೆ ಊಟ ಅಂದರೆ ನಾವು ಹೋಟೆಲ್ಲಿ ಮಾಡ್ತೇವೆ, ಉಳ್ಳಿಕ್ಕೆ ನಂಗೆ ಐಬೆಲಿ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಆದರೂ ಸಹ ಅವರ ಬೈಗಳಲ್ಲಿ ನಾನು ಇರಬೇಕಾದ್ರೆ ಹೇಗೆ ಇರಲಿ ಸರ್? ಅದು
ಈಗ ನೀವು ಈ ಮಕ್ಕಳನ್ನ ಅಂದ್ರೆ ಈ ಸ್ಕೂಲಿಗೆ, ಈ ವಿಕಲಚೇತನ ಮಕ್ಕಳ ಸ್ಕೂಲ್ಸ್ ಎಲ್ಲ ಇರ್ತದೆ, ಅಂತ ಸ್ಕೂಲಿಗೆ ಏನಾದ್ರು ಕಳಿಸ್ಲಿಕ್ಕೆ ಟ್ರೈ ಮಾಡಿದ್ರೆ?
ಕಳಿಸ್ಲಿಕ್ಕೆ ಅಂದ್ರೆ ನೋಡಿ, ಇವಳೀಗ ಕಳಿಸಿದ್ರೆ ಇವಳು ಅವನು ಬಿಟ್ಟು ಹೋಗ್ಬೇಕಾಗ್ತದೆ, ಇವಳು ಒಬ್ಬಳನ್ನು ಬಿಡ್ಲಿಕ್ಕೆ ಆಗುದಿಲ್ಲ. ನಾನು ಹೊರಗಡೆ,
ಅಲ್ಲಿ ಬಿಡ್ಲಿಕ್ಕೆ ಆಗುದಿಲ್ಲ ಸರ್, ಇವಳನ್ನು ಒಬ್ಳನ್ನು ಬಿಟ್ಟು ಬರುವಂಥ ಪರಿಸ್ಥಿತಿ ಇಲ್ಲ.
ಓಕೆ, ಬಿಟ್ಟು ಪರಿಸ್ಥಿತಿಯಲ್ಲಿ ಇಲ್ಲ.
ಇವಳು
ಯಾಕೆಂದ್ರೆ ಇವಳಿಗೆ ಫೀಡ್ಸ್ ಎಲ್ಲ ಬಂದ್ಬಿಡ್ತದೆ ಒಂದೇ ಸಲ, ಫೀಡ್ಸ್ ಬರ್ತಾ ಉಂಟು ಇವಳಿಗೆ.
ಪಿಟ್ಸ್ ಇಲ್ಲ,
ಈಗ ಸ್ವಲ್ಪ ಮೆಡಿಷನ್ನಿಂದ ಕಡಿಮೆ ಆಗಿದೆ, ಟ್ರೀಟ್ಮೆಂಟ್
ಟ್ರೀಟ್ಮೆಂಟ್ ಇದೆಯಾ ಮಕ್ಕಳು?
ಟ್ರೀಟ್ಮೆಂಟ್ ಇದೆ,
ಉಂಟು, 3 ಬಗೆ ಸಿರಪು, 3 ಬಗೆ ಟ್ಯಾಬ್ಲೆಟ್ ಉಂಟು,
ಅದೇ ಭಯ ಆಗೋದು ಬಿಟ್ಟು ಹೋದ್ರೆ ಎಲ್ಲಾದರೂ.
ಉಂಟಾ?
ಕಂಟಿನ್ಯೂಸ್ ಉಂಟು.
ಉಂಟು,
ಮಣಿಪಾಲದಲ್ಲಿ ತೋರಿಸ್ಕೊಂಡು ಬರ್ತಾ ಇದ್ದೇವೆ. ಹಾಂ, 3-3 ತಿಂಗಳಿಗೆ ಒಂದ್ಸಲ ಚೆಕಪ್ ಮಾಡ್ಕೊಂಡು ಬರ್ತಾ ಇದ್ದೇವೆ.
ಬರ್ತಾ ಇದ್ದೀರಲ್ಲ. ಓಕೆ.
ಹಾಗಾದರೂ ಏನಾದರೂ ಎಮರ್ಜೆನ್ಸಿ ಇದ್ದರೆ ಹೋಗ್ತೇವೆ.
ಈಗ ನಿಮಗೆ ಮುಂದಿನ ದಿವಸಗಳಲ್ಲಿ ಬದುಕಲ್ಲಿ ಮಕ್ಕಳನ್ನ ನೀವು ಸಾಕಿ, ಅಂದರೆ ಇವರನ್ನ ದೊಡ್ಡದಾಗುವವರೆಗೆ, ಇನ್ನೂ ದೊಡ್ಡದಾಗುವವರೆಗೆ ನೀವು ಇವರನ್ನು ಪೋಷಣೆ ಮಾಡ್ತಾನೆ ಇರಬೇಕು ನಿರಂತರವಾಗಿ. ಇದಕ್ಕೆ ನಿಮಗೆ ಬೇರೆ ಈಗ ಆರ್ಥಿಕವಾಗಿ ಬೇಕಾಗ್ತದೆ, ಮಕ್ಕಳಿಗೆ ಅಲ್ಲಿ ಇಲ್ಲಿ ಮದ್ದಿಗೆ ಅದಕ್ಕೆ ಇದಕ್ಕೆ ಖರ್ಚುಗಳು ನಿಮಗೆ ಇದ್ದೇ ಇರ್ತದೆ. ನೀವು ಸಮಾಜ ಸೇವೆ ಅಂತ ಕೊಡುವಾಗ ನಿಮ್ಮ ಪರ್ಸನಲ್ ವೈಯಕ್ತಿಕ ಜೀವನ ಕೂಡ ಯಾವ ಥರ ನಿರ್ವಹಣೆ ಮಾಡ್ತೀರಿ?
ಅದೇ ಹೇಳಿದೆ
ದುಡ್ಡು ಬೇಕಲ್ವಾ ಮೇಡಮ್ ಬದುಕಲಿಕ್ಕೆ? ದುಡ್ಡು ಇಲ್ಲದ್ರೆ ಯಾರಿಗೆ ಬದುಕಲಿಕ್ಕೆ ಆಗ್ತದೆ ಹೇಳಿ?
ನನಗೆ ಒಂದು ನೀರಿನ ಟ್ಯಾಂಕರ್ 2 ಇದೆ.
ಹಾಂ.
ಆ ಟ್ಯಾಂಕರಲ್ಲಿ ಉಳಿದ ಹಣ ನಾನು ಮನೆಗೆ ಹಾಕ್ತೇನೆ. ಅದರಲ್ಲಿ 1000 ರೂಪಾಯಿ ಉಳಿದ್ರೂ ಸಹ ನಾನು ಸಮಾಜ ಸೇವೆಗಂತ ನಮ್ಮ ಡೀಸೆಲ್ ಖರ್ಚಿಗೆ, ಗಾಡಿ ಖರ್ಚಿಗೆ ಅಂತ ಎತ್ತಿರ್ತೀನಿ.
ಹ್ಮ್ ಹ್ಮ್.
ನಮ್ಗೆ ಎಷ್ಟು ಬೇಕು ಸೂಕ್ಷ್ಮವಾಗಿ ಖರ್ಚು ಮಾಡೋ, ನಮಗೇನು ಚಿನ್ನ ನೋಡಿ ಚಿನ್ನ ಗಿನ್ನ ಮಾಡಬೇಕಂತ ಆಸೆ ಇಲ್ಲ.
ಅಲ್ಲ, ಈಗ ನಾನು ಕೇಳ್ತೇನೆ ಮೇಡಮ್, ಈಗ ಇಷ್ಟೆಲ್ಲ ನಿಮ್ಮ ಮನೆಯವರು ಕೆಲಸ ಮಾಡ್ತಾರೆ, ಊಟಕ್ಕೆಲ್ಲ ತಂದು ಕೊಡ್ತಾರೆ, ಆದರೆ ನಿಮ್ಮದೇ ಆದಂಥ ಕೆಲವು ಇದಿರ್ತದೆ, ಆಸೆಗಳಿರ್ತದೆ, ಅದನ್ನು ನೀವು ಯಾವ ಥರ ಅವರ ಹತ್ರ ಕೇಳಲಿಕ್ಕೆ ಟೈಮ್ ಸಿಕ್ಕಿತ್ತಾ ನಿಮಗೆ?
ಹಾಂ, ಆಸೆಗಳು ಇರ್ತದೆ.
ಅಲ್ಲ, ನೀವು ಕೇಳಿದ್ದೀರಾ?
ಇಲ್ಲ.
ನಾನು ಹೇಳ್ತೇನೆ ನಿಮಗೆ ಒಂದು, ಅವಳು ಇಲ್ಲೇ ಇದ್ದಾಳೆ, ನಾನೊಂದು ಭಾಗ್ಯವಂತ ನೆನೆಸ್ಕೊಳ್ಬೇಕು. ನನ್ನ ತಂದೆ ತಾಯಿ ಇರುವಾಗಲೂ ಸಹ ಅವರು ದೇವ್ರ ಥರ. ಆದರೆ ಇಂಥ ಒಂದು ಹೆಂಡತಿ ಪಡ್ಕೊಳ್ಳಿಕ್ಕೆ ನಾನು ಅವಳ ಮುಂದೆ ಹೇಳ್ತಾ ಇದ್ದೇನೆ, ನಾನೊಂದು ದೇವರ ಸಮಾನ, ದೇವತೆ ಬಂದಾಗೆ ಆಗಿದೆ. ಯಾಕೆಂದರೆ ಇಂಥ ಮಕ್ಕಳನ್ನು ಬಿಟ್ಟು ಹೋಗ್ಲಿಕ್ಕೆ ಅವಳೊಂದು ಮನಸ್ಸಾಗಿ ಹೇಳ್ತಾರೆ ಹೋಗಿ. ನಾನು ಎಷ್ಟೋ ಸಲ ಹೇಳದೆ ಹೋಗುದುಂಟು. ರಾತ್ರಿ ಕಾಲ್ ಬಂದರೆ ನಾನು ಹೋಗಿಬಿಡ್ತೇನೆ ಆಂಬುಲೆನ್ಸ್ ತಗೊಳ್ಳಿಕ್ಕೆ. ಯಾಕೆಂದರೆ ಪೈಲಟ್ನವ್ರು ದೂರ ಇರ್ತಾರೆ, ರಾತ್ರಿ ಭಾಗದಲ್ಲಿ ಬರಬೇಕಲ್ಲ, ಅದ್ರಲ್ಲಿ ದೂರದಲ್ಲಿ ನೀರಿಗೆ ಬಿದ್ದರೆ ಸಹ ಹೋಗಬೇಕಲ್ಲ ಅರ್ಜೆಂಟಾಗಿ. ಇಲ್ಲಿ ಬಿಟ್ಟು ಮನೆ ಬಿಟ್ಟು 1-2 ದಿವಸ ಬಿಟ್ಟು ಹೋಗಿದ್ದುಂಟು. ಅವ್ರು ಮತ್ತೆ ಫೋನ್ ಮಾಡುವಾಗ ಗೊತ್ತಾಗೋದು ನಾನು ಎಲ್ಲಿದ್ದೆ ಅಂತ ಹೇಳಿ. ಸತ್ಯವಾಗೂ ಹೇಳ್ತೀನಿ, ನನ್ನ ಮನದಾಳದ ಮಾತಿದ್ದು.
ಮೇಡಮ್, ಇಷ್ಟು ಜೀವಗಳನ್ನು ನಿಮ್ಮ ಯಜಮಾನರು ಉಳಿಸಿದ್ದಾರೆ, ಎಷ್ಟೋ ಜನರಿಗೆ ಜೀವಕ್ಕೆ ಇದು ಮಾಡಿದ್ದಾರೆ, ಆದರೆ ನಿಮ್ಮ ವೈಯಕ್ತಿಕ ಜೀವನದಲ್ಲಿ ಇಷ್ಟು ಕಷ್ಟಗಳು, ನಾವು ಅದನ್ನು ಊಹಿಸ್ಲಿಕ್ಕೂ ಕಷ್ಟ ಆಗ್ತದೆ.
ಅಂದರೆ ಸರ್, ನಾವು ಹೆಲ್ಪ್ ಮಾಡೋದು ಜನಗಳಿಗೆ. ಏನೋ ಒಂದು ಜೀವ ಹೋಗುವಂಥ ಸಂದರ್ಭದಲ್ಲಿ ಇವರು ಹೋಗಿ ಕಾಪಾಡ್ತಾರೆ. ಆ ಒಂದು ಜೀವವನ್ನು ಉಳಿಸಿಕೊಟ್ರೆ ಅವರ ತಂದೆ ತಾಯಿಗೆ, ಅವರ ಮನೆಯವರಿಗೆ ಒಂದು ಜೀವ ಉಳಿದಾಗ ಆಗ್ತದಲ್ಲ ಸರ್. ಅಂಥ ಒಂದು ಜೀವ ರಕ್ಷಣೆ ಮಾಡಿದ್ದನ್ನು ಮನುಷ್ಯರು ನೋಡೋದು ಬೇಡ ನಮಗೆ. ಆದರೆ ಮನುಷ್ಯತ್ವ ಇರುವವರು ನೋಡಿದರೆ ಸಾಕು. ಮನುಷ್ಯತ್ವ ಇದ್ದವರು ನೋಡಿ ಆಶೀರ್ವದಿಸ್ತಾರಲ್ಲ ಸರ್. ಹಾಗೆ ಮೇಲೊಬ್ಬ ಇರುವವನು ಸಹ ನೋಡ್ತಾನಲ್ಲ, ಇವರು ಇಂಥ ಒಂದು ಪರಿಸ್ಥಿತಿಯನ್ನು ಇಟ್ಟುಕೊಂಡು ಮನೆಯಲ್ಲಿ ಇಂಥ ಜನಗಳನ್ನೊಂದು ಸೇವ್ ಮಾಡಿದಾರಲ್ಲ ಅಂತ ಆ ದೇವರು ಏನಾದರೂ ಒಂದು ಸ್ವಲ್ಪದ ಮಟ್ಟಿಗೆ ಕಣ್ಣು ಬಿಟ್ಟು ನೋಡಿ ನನ್ನ ಮಕ್ಕಳನ್ನು, ನನ್ನ ಅವನದ್ದು ಆರೋಗ್ಯ ಸರಿಯಾಗಿರಲಿ, ಇವಳೊಂದು ನಡೆದು ಮಾತಾಡಲಿ ಅನ್ನೋದು ಒಂದೇ ನಮಗೆ ಆಶಾಭಾವನೆ ಸರ್.
ನಾವು ಅದಕ್ಕೋಸ್ಕರ ನೀವು ಓಕೆ, ನೀವು
ಮತ್ತು ನಮಗೆ ಹಣ ಬೇಕು ಅದೇನಿಲ್ಲ, ಖಾಲಿ ನಮಗೆ ಊಟಕ್ಕೆ ಅಂತೂ ಇವರು ದುಡ್ಕೊಂಡು ಬರ್ತಾರೆ ಸಾಕು, ಮತ್ತಿನ್ನೇನು ಬೇಕು ಸರ್? ನನ್ನ ಮಕ್ಕಳು ದೊಡ್ಡದಾಗಿ ಏನೋ ಕೆಲ್ಸಕ್ಕೆ ಹೋಗ್ತಾರೆ, ಅವ್ರಿಗೆ ನಾಳೆ ಬೇಕು, ಆ ಥರ ಆಸೆ ಏನಿಲ್ಲ. ದೇವರು ಎಷ್ಟು ದಿವಸ ನಮ್ಮ ಜೊತೆಗೆ ಅವರನ್ನು ಇಟ್ಟಿರ್ತಾರೋ ಇಟ್ಟಿರಲಿ, ನಮಗೆ ಅದೊಂದು ನೋಡಿಕೊಳ್ಳುವಂಥ ಶಕ್ತಿ ಕೊಡಲಿ ದೇವರು, ಅಷ್ಟೇ ನಾನು ಬೇಡ್ಕೊಳ್ಳೋದು.
ಖಂಡಿತವಾಗಿ ಕೂಡ ಮೇಡಮ್ ಹೇಳ್ತಾ ಇದ್ದಾರೆ. ಆದರೆ ಅವರಿಗೆ ಇಡೀ ಸಮಸ್ತ ನಮ್ಮ ಕನ್ನಡಿಗರ ಆಶೀರ್ವಾದ, ಜೊತೆಗೆ ಕೇರಳದಲ್ಲೂ ಕೂಡ ಅವರಿಗೆ ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳಿದ್ದಾರೆ. ಅವರೆಲ್ಲರ ಆಶೀರ್ವಾದ ಈ ಕುಟುಂಬದ ಮೇಲೆ ಇದೆ, ಈ ಮಕ್ಕಳ ಮೇಲೆ ಇದೆ. ಖಂಡಿತವಾಗಿ ಈ ಮಕ್ಕಳು ಹುಷಾರಾಗ್ತಾರೆ, ಒಂದು ದಿವಸ ನಿಮಗೆ ಭರವಸೆ ಆಗ್ತಾರೆ. ಬದುಕಲ್ಲಿ ಯಾವತ್ತೂ ಕೂಡ ನೀವು ಭರವಸೆ ಇದುವರೆಗೆ ಕಳೆದುಕೊಳ್ಳಿಲ್ಲ. ಇಷ್ಟು ಕಷ್ಟವನ್ನು ಪಡುವಾಗಲೇ ನೀವು ಕಳೆದುಕೊಳ್ಳಿಲ್ಲ, ಇನ್ನು ಮುಂದೆನೂ ನೀವು ಕಳೆದುಕೊಳ್ಳುವುದಿಲ್ಲ. ಜನರ ಆಶೀರ್ವಾದ. ಬಹುತೇಕ ಈ ವಿಡಿಯೋವನ್ನು ನೋಡ್ತಿರುವವರಿಗೆ ಇದು ಹಾರ್ಟ್ ಟಚ್ ಆಗುತ್ತೆ. ಯಾಕಂತ ಹೇಳಿದ್ರೆ ಇಂಥ ಸನ್ನಿವೇಶದಲ್ಲೂ ಕೂಡ eshwar malpe ಅವರು ಕೆಲಸ ಮಾಡಿದರು ಅಂತ ಹೇಳಿದರೆ ಅದು ಎಷ್ಟು 16 ಸಲ ಏನೋ ಶಿರೂರಿಗೆ ಹೋಗಿ ಬಂದು ಅವರು ಕೆಲಸಗಳನ್ನ ನಿರ್ವಹಣೆ ಮಾಡಿದ್ದಾರೆ. ಸಡನ್ನೇ ಅವರು ಹೇಳ್ತಾರೆ, ರಾತ್ರಿ ಹೊತ್ತಲ್ಲಿ ಎನಿ ಟೈಮ್ ನಂಗೆ ಕಾಲ್ ಬಂದರೂ ಕೂಡ ಎದ್ದು ನಾನು ಹೋಗ್ತೇನೆ ಇಲ್ಲಿಂದ ಅಂತ ಹೇಳ್ತಾರೆ. ಅಂತಹ ಒಂದು ಒತ್ತಡದಲ್ಲಿ ಪರಿಸ್ಥಿತಿಯಲ್ಲಿ ಕೆಲಸ ಮಾಡ್ತಾ ಇರಬೇಕಾದ್ರೆ ಇವರ ಫ್ಯಾಮಿಲಿ ಇವತ್ತು ಕಣ್ಣೀರು ಹಾಕ್ತಾ ಇದೆ ಅವಮಾನದ ಒಂದು ಇದಕ್ಕೆ. ಅದು ಆಗಬಾರ್ದು, ಇಂತಹ ಸಮಾಜ ಸೇವಕರಿಗೆ ಆಗಬಾರ್ದು, ಇಂಥ ಫ್ಯಾಮಿಲಿಯವರಿಗೆ ಯಾವತ್ತೂ ಆಗಬಾರ್ದು. ಇವರೆಲ್ಲರಿಗೂ ಕೂಡ ಯಾರೇ ಅವಮಾನ ಮಾಡಿದರೂ ಕೂಡ ಕರ್ನಾಟಕದ ಜನ ಇವರ ಜೊತೆ ನಿಂತು ಇವರಿಗೆ ಸಪೋರ್ಟ್ ಮಾಡ್ತಾರೆ. ಜೊತೆಗೆ ಸರ್ಕಾರ ಕೂಡ ನಿಮ್ಮ ಕಷ್ಟಕ್ಕೆ ಬೇಗ ಸ್ಪಂದಿಸುತ್ತೆ. ಜೊತೆಗೆ ಆದಷ್ಟು ಬೇಗ ಇವರ ಕುಟುಂಬಕ್ಕೆ ಏನು ಸರ್ಕಾರದವರು ಈಗ ಅವರು ನೋವು ಮಾಡಿ ದಯವಿಟ್ಟು ನೀವು ಕ್ಷಮೆ ಕೇಳಿ. ಫಸ್ಟ್ ನಾನು ಈ ವಿಡಿಯೋ ಮೂಲಕ ಹೇಳ್ತಿದ್ದೇನೆ, eshwar malpe ಇವತ್ತು ಕಣ್ಣೀರು ಹಾಕ್ತಾ ಇದ್ದಾರೆ. ಅವರು ಇವತ್ತು ಈ ಕಣ್ಣೀರನ್ನು ಹಾಕಲಿಕ್ಕೆ ಕಾರಣ ನಮ್ಮ ವ್ಯವಸ್ಥೆ. ದಯವಿಟ್ಟು ನನಗೂ ಕೂಡ ತುಂಬ ಪರ್ಸ್ನಲಿ ನನಗೆ ಕಣ್ಣೀರು ಬರ್ತಾ ಇದೆ ಇಂಥ ಮಾತುಗಳನ್ನು ಹೇಳ್ಬೇಕಾದ್ರೆ. ಯಾಕಂದರೆ ನಾವು ಯಾರೇ ಕೆಲಸ ಮಾಡಲಿ, ಒಂದು ಕೆಲಸ ಮಾಡಿದಕ್ಕೊಂದು ಗುರುತಿಸುವಂತಹ ಮನೋಭಾವನೆ ಇರಬೇಕು. ಟೀಕೆ ಮಾಡುವವರು ಸಾವಿರ ಜನ ಮಾತಾಡ್ತಾರೆ ಬೆನ್ನ ಹಿಂದೆ. ಆ ಬೆನ್ನ ಹಿಂದೆ ಮಾತಾಡೋರೆಲ್ಲ ಒಳ್ಳೆಯವರಲ್ಲ, ಅವರೆಲ್ಲರೂ ಕೂಡ ಬಕೆಟ್ಗಿರಿ ಮಾಡುವವರು. ಆದರೆ ಪ್ರಾಮಾಣಿಕವಾಗಿ ಕೆಲಸ ಮಾಡುವವರು ಇಂಥವರು, ಇಂಥ ಕುಟುಂಬ ಇವತ್ತು ಕಷ್ಟ, ಎಷ್ಟು ಕಷ್ಟಗಳನ್ನು ಅನುಭವಿಸ್ತಾ ಇದ್ದಾರೆ ಇವರು. ಎಲ್ಲ ಕಷ್ಟಗಳನ್ನು ಮೆಟ್ಟಿ ನಿಂತು ಬದುಕಲ್ಲಿ ಏನಾದರೂ ಮಾಡಬೇಕು ಅನ್ನುವಂಥ ಭರವಸೆ ಇಟ್ಟು ತಾನೇ ಕೆಲಸ ಮಾಡೋದು. ಇವ್ರನ್ನ ಕಣ್ಣೀರು ಹಾಕಿಸಿದವರು ಯಾರಿಗೂ ಕೂಡ ಒಳ್ಳೇದಾಗೋದಿಲ್ಲ, ಅದಷ್ಟು ನಿಜ. ನಾನು ಹೇಳ್ತೇನೆ, ಕಣ್ಣೀರು ಈ ಕುಟುಂಬವನ್ನು ಕಣ್ಣೀರು ಹಾಕಿಸಿದರೆ ಖಂಡಿತ ಅದು ಯಾರೇ ಅಧಿಕಾರಿಗಳು, ನೀವು ದಯವಿಟ್ಟು ಕ್ಷಮೆ ಕೇಳಬೇಕು. ಈ ವಿಡಿಯೋ ನೋಡಿದ ತಕ್ಷಣ ನೀವು ಕ್ಷಮೆ ಕೇಳಬೇಕು. ಅವ್ರ ಮನಸ್ಸಿಗೆ ಅಷ್ಟು ಬೇಜಾರು ಮಾಡಿದ್ರಿ ನೀವು. ನನಗೆ ಅಷ್ಟು ನೋವಾಗ್ತಾ ಇದೆ. ನಾವು ಮೀಡಿಯಾದವರು ಅಂತ ಹೇಳಿದ ತಕ್ಷಣ ಎಲ್ಲರೂ ಹೇಳ್ತಾರೆ ನೀವು ಅದು ಮಾಡ್ತೀರಿ ಇದು ಮಾಡ್ತೀರಿ. ಇಂಥ ಫ್ಯಾಮಿಲಿಗೆ ಯಾರಾದರೂ ಸಹಾಯ ಮಾಡಿದಾಗ ಅಥವಾ ಯಾರಾದರೂ ಇಂಥ ಫ್ಯಾಮಿಲಿ ಕಣ್ಣೀರನ್ನು ಒರೆಸ್ಲಿಕ್ಕೆ ಮುಂದೆ ಬರ್ತೀರಾ ನೀವು? ಖಂಡಿತ. ನಾನು ಈ ವಿಡಿಯೋವನ್ನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.